darshan ಅಭಿಮಾನಿಯೊಬ್ಬಳ ಹೈಡ್ರಾಮಾ. ಸ್ನೇಹಿತರೆ, ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕೆಂದರೆ ಏನು ಬೇಕಾದರೂ ಮಾಡುತ್ತಾರೆ, ಏನು ಬೇಕಾದರೂ ಹೇಳುತ್ತಾರೆ. ಸದ್ಯ ಈಗ ಇಂಥದ್ದೊಂದು ವಿಷಯ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ darshan ಮತ್ತು ಗ್ಯಾಂಗ್ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿದೆ. ಇದು ಎಲ್ಲರಿಗೂ ತಿಳಿದಿರುವ ಸಂಗತಿಯೇ. ಆದರೆ ಇಲ್ಲಿ ವಿಶೇಷವೆಂದರೆ ಬೆಂಗಳೂರಿನಿಂದ ಬಳ್ಳಾರಿಗೆ ಬಂದು darshan ಅವರ ಅಭಿಮಾನಿ ಎಂದು ಹೇಳಿಕೊಂಡು ಬಳ್ಳಾರಿ ಜೈಲಿಗೆ darshanನನ್ನು ನೋಡಲು ಅಭಿಮಾನಿ ಒಬ್ಬಳು ಹೋಗಿದ್ದಾಳೆ. ಇನ್ನು ಇವಳ ಮಾತನ್ನು ಕೇಳಿಸಿಕೊಂಡರೆ ನಗುವುದೋ ಅಳುವುದೋ ಏನು ಮಾಡಬೇಕೆಂದು ಖಂಡಿತ ತಿಳಿಯುವುದಿಲ್ಲ. ಏಕೆಂದರೆ darshan ಅವರನ್ನು ಈ ಮಹಿಳೆ ಮದುವೆಯಾಗಲು ರೆಡಿ ಆಗಿದ್ದೀನಿ ಅಂತ ಹೇಳಿಕೊಂಡಿದ್ದಾಳೆ. ಹಾಗೂ ಬಳ್ಳಾರಿಗೆ ಹೋಗುವಾಗ darshan ಅವರಿಗೆ ಆಪಲ್, ಮೋಸಂಬಿ, ದಾಳಿಂಬೆ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿದ್ದಾಳೆ. ಈ ಎಲ್ಲವನ್ನು ಕೊಟ್ಟು ಸುಮ್ಮನೆ ಬರೋದು ಬಿಟ್ಟು ಅಲ್ಲೇ ಇರುವ ಕೆಲ ಮಾಧ್ಯಮದವರೊಂದಿಗೆ ಮಾತನಾಡುವಾಗ ಈ ಮಹಿಳೆ ಈ ರೀತಿಯಾಗಿ ಹೇಳಿಕೊಂಡಿದ್ದಾಳೆ. darshanರನ್ನು ನಾನು ಮದುವೆ ಆಗಲು ಇಚ್ಛಿಸುತ್ತಿದ್ದೇನೆ ಎಂದು ಲಕ್ಷ್ಮಿ ಎಂಬ ಮಹಿಳೆ ಹೇಳಿಕೊಂಡಿದ್ದಾಳೆ. ಲಕ್ಷ್ಮಿ ಎಂಬ ಮಹಿಳೆ ಈ ರೀತಿಯಾಗಿ ಬಳ್ಳಾರಿ ಜೈಲಿನ ಮುಂದೆ ಹೈಡ್ರಾಮವನ್ನು ಮಾಡುತ್ತಿದ್ದಾರೆ. darshan ಅವರನ್ನು ನೋಡಲೇಬೇಕು, ಇನ್ನು ಜೈಲಿನಲ್ಲಿ ಅಪ್ಪಣೆ ಕೊಟ್ಟರೆ ಅವರಿಗೆ ನಾನ್ ವೆಜ್ ಊಟವನ್ನು ಮಾಡಿಕೊಂಡು ತರುತ್ತೇನೆ ಎಂದು ಜೈಲಿನ ಮುಂದೆ ರಂಪಾಟ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.